ಹುಬ್ಬಳ್ಳಿ ನಗರದ ಗೋಕುಲ್ ರಸ್ತೆಯಲ್ಲಿರುವ ಹೆಬ್ಸೂರು ಭವನದಲ್ಲಿ ಗಂಗಾ ಕೋಆಪ್ ಕ್ರೆಡಿಟ್ ಸೊಸೈಟಿಯ ರಜತ ಮಹೋತ್ಸವ ಭಾರಿ ಅದ್ದೂರಿಯಾಗಿ ಜರುಗಿತು. ಶಾಸಕ ಮಹೇಶ್ ಟೆಂಗಿನಕಾಯಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಳೆದ 25 ವರ್ಷಗಳಿಂದ ಸದಸ್ಯರ ಹಿತ ಕಾಪಾಡುವ ಜೊತೆಗೆ ಲೇವಾದೇವಿಯನ್ನು ಅತ್ಯಂತ ಸುಸಜ್ಜಿತವಾಗಿ ನಡೆದುಕೊಂಡು ಬಂದ ಸೊಸೈಟಿ ಎಂದರೆ ಗಂಗಾ ಕೋಆಪ್ ಕ್ರೆಡಿಟ್ ಸೊಸೈಟಿಯಾಗಿದ್ದು, ಇತರ ಸೊಸೈಟಿಗಳಿಗೆ ಇದು ಮಾದರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಇದು ಸುವರ್ಣ ಮಹೋತ್ಸವ ಆಚರಿಸಲಿ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಶಾಂತ ಬಿಷ್ಟ ಚೌಡಯ್ಯ ಸ್ವಾಮೀಜಿ ಮಾತನಾಡಿ, ಗಂಗಾ ಸೊಸೈಟಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ ಎಂದು ಆಶೀರ್ವಾದ ಮಾಡಿದರು. ಸೊಸೈಟಿ ಅಧ್ಯಕ್ಷ ಹನುಮಂತಪ್ಪ ನಾಯಕೋಡಿ ಅಧ್ಯಕ್ಷತೆ ವಹಿಸಿದ್ದರು. ಮಾಜಿ ನಿರ್ದೇಶಕ, ಲೆಕ್ಕ ಪರಿಶೋಧಕರು, ಕಾನೂನು ಸಲಹೆಗಾರರು ಸೇರಿದಂತೆ ಅನೇಕ ಸಾಧಕರನ್ನು ಸನ್ಮಾನಿಸಲಾಯಿತು. ಹೊಸಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ, ವಿಜಿ ಕುಲಕರ್ಣಿ, ಲಕ್ಷ್ಮಣ ಅಂಬಿಗೇರ ಹಾಗೂ ಪ್ರಭು ನಾಟೇಕರ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ನಂತರ ಗಂಗಾ ಕೋಆಪರೇಟಿವ್ ಸೊಸೈಟಿ ನಡೆದು ಬಂದ ದಾರಿ ಮತ್ತು ಸದಸ್ಯರ ಹಿತ ಕಾಪಾಡುವಲ್ಲಿ ಗಂಗಾ ಕೋಆಪರೇಟಿವ್ ಸೊಸೈಟಿ ಏನೆಲ್ಲ ಹಮ್ಮಿಕೊಂಡಿದ್ದ ಬಗ್ಗೆ ಸಮಗ್ರವಾಗಿ ಮಾಹಿತಿ ನೀಡಲಾಯಿತು.
ಇನ್ನೊಂದಾಗಿ ಸರ್, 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 ಮಹೇಶ್ ಕಾಣಲ್ಲ. ಹಾಂ ಸರ್, ಸೈಡ್ ಸ್ವಲ್ಪ ಸೈಡ್ ಇಲ್ಲ. ಸರ್. ಸರ್, ಸರ್, ಒಂದು ಗ್ರೂಪ್ ತಗೊಳ್ಳಿ ಸರ್, ಗ್ರೂಪ್ ಸರ್, ಗ್ರೂಪ್ ನಿಂತ್ಕೊಳ್ರಿ. ಅಧ್ಯಕ್ಷರು ಕರಿ ಮುಂದೆ ಸರ್, ನಿಂತ್ಕೊಳ್ರಿ ಸರ್. ಹಾಂ, please sir, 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 ready sir, Niranjan sir, sir, please sir, hello. Thank you sir.
ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಬಾಂಧವರು, ನನ್ನದು ಒಂದು ಪ್ರಶ್ನೆ, ಗಂಗಾ ಕೋಆಪರೇಟಿವ್ ಸೊಸೈಟಿ ನನಗೇನು ಕೊಟ್ಟಿದೆ? ಗಂಗಾ ಕೋಆಪರೇಟಿವ್ ಸೊಸೈಟಿ ನನಗೇನು ಕೊಟ್ಟಿದೆ? ನನಗೆ ಹಿರಿಯರು ಅನ್ನೋ ಒಂದು ಸ್ಥಾನವನ್ನು ನನಗೆ ಕೊಟ್ಟಿದ್ದಾರೆ. ನಾವು ಹಿರಿಯರಂತ ಅನಿಸ್ಕೊಂಡು ನಾವೇನು ಸುಮ್ಮನೆ ಕುಂತಿಲ್ಲ. ಕಾರ್ಯಕ್ರಮ ಕರೀತಾರೆ, ಆವಾಗ ಇವ್ರು ಕಿವಿ ಹಿಂಡ್ತೇವೆ. ಏನಂತ ಕಿವಿ ಹಿಂಡ್ತೇವೆ? ನಿಮ್ಮ ಅವಧಿ ಕಡಿಮೆ.
ಮಾಡಿಕೊಡ್ರಿ ಅಂತಂದು ಇವ್ರು ಆಗಾಗ ನಾವು ಕಿವಿ ಹಿಂದೆ ಹೋಗ್ತಿರ್ತೀವಿ. ಸಣ್ಣ ಸಣ್ಣ ತಪ್ಪುಗಳನ್ನು ಇವರಿಗೆ ನಾವು ತಿದ್ದಿ ಮಾರ್ಗದರ್ಶನ ಮಾಡಿದ್ವಿ. ಅದಕ್ಕಾಗಿ ನಮಗೆ ಹಿರಿಯರು ಅನ್ನೋ ಒಂದು ಗೌರವ ಕೊಟ್ಟದಕ್ಕಾಗಿ ನಾನು ಗಂಗಾ
ಹರಪನಹಳ್ಳಿ ಸರ್ಗೆ ಧನ್ಯವಾದಗಳಾದಂಥ ಮಹೇಶ್ ತೆಂಗಿನಕಾಯಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು. ಶ್ರೀ ಮಹೇಶ್ ತೆಂಗಿನಕಾಯಿ sir.
Ganga cooperative credit society limited ಇದರ ರಜತ ಮಹೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ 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 ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಉಪಸ್ಥಿತಕ್ಕಂಥ ಇನ್ನೊಬ್ಬ ಪರಮ ಪೂಜ್ಯ ಗುರುಗಳ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ
ಮಹೇಶ್ ತೆಂಗಿನಕಾಯಿ ಇರಬೇಕಂತ ವಿನಂತಿ.
ಸರ್, ಸ್ವಲ್ಪ ಹಿಂದೆ ಸರ್. ಸರ್ ಸರ್, ಹಿಂದೆ ಹೋಗಿ ಸರ್. ಹಿಂದೆ. ಸರ್, ಕಡೆ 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 ಸರ್. ಸ್ವಲ್ಪ ಹಿಂದೆ. ಎಸ್.
ಸಮಾಜ ಎಲ್ಲ ಸೇರಿಸಿ ಎಲ್ಲರೂ ಕೂಡಿ ಇವತ್ತು ಬಹಳ ಒಳ್ಳೆ ರೀತಿಯಾದಂಥ ಇದೊಂದು ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಮಾಡೋ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕೆಳವರ್ಗದವರು ಕೂಡ ಗುರುತಿಸಿ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಆಗುವಂಥ ನಿಟ್ಟಿನಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಈ ಬ್ಯಾಂಕ್ ವಹಿಸಿದೆ ಅಂತ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಸಮಾಜಕ್ಕಾಗಿ ಬ್ಯಾಂಕು, ಬ್ಯಾಂಕಿಗಾಗಿ ಸಮಾಜ ಅಂತ ಹೇಳ್ತೇವೆ. ಅಂದ್ರೆ ಎಲ್ಲ ಷೇರುದಾರ ಸೇರಿಸಿ ಇವತ್ತು ಇಷ್ಟು ಒಳ್ಳೆ ರೀತಿಯಾದಂಥ ಗಂಗಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಕಟ್ಟಿದಾಗ ಅದರ ಪ್ರಯೋಜನ ಕೂಡ ಕೆಳ ಹಂತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಉಳ್ಳವರು ಎಲ್ಲರೂ ಹಾಕ್ತಾರ, ಯಾರು ಉಳ್ಳದಕ್ಕೆ ಆಗ್ಲಾರ್ದವರು ಅವರ ಸಹಕಾರ ತೆಗೆದುಕೊಂಡು ಅವರು ಉಳ್ಳವರು ಆಗುವಂತ ನಿಟ್ಟಿನಲ್ಲಿ ಮಾಡೋದ ಇವತ್ತು ಗಂಗಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಆಸೆ ಅಂತೇಳಿ ನಾನು ಅನ್ಕೊಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸಮಾಜ ಇದ್ರು ಎಲ್ಲರೂ ಕೂಡ ಎಲ್ಲರೂ ಆರ್ಥಿಕವಾಗಿ ಸಬಲರಾಗಿರಲ್ಲ, ಅನೇಕ ಆರ್ಥಿಕವಾಗಿ ದುರ್ಬಲಾಗಿರ್ತಕ್ಕಂಥ ವ್ಯಕ್ತಿಗಳಿರ್ತಾರೆ. ಆದ್ರೆ ಇವತ್ತು ಈ ಸೊಸೈಟಿ ಮಾಡೋ ಮುಖಾಂತರ ಯಾರು ದುರ್ಬಲರಾಗಿ ಆರ್ಥಿಕ ವ್ಯವಸ್ಥೆ ಹೊಂದಿದ್ದಾರೆ ಅವರಿಗೆ ಸಾಲವನ್ನು ಕೊಡುವ ಮುಖಾಂತರ ಅವರ ಆರ್ಥಿಕ ಕೂಡ ಕ್ಷೇತ್ರವನ್ನು ಗಳಿಸುವಂತ ನಿಟ್ಟಿನಲ್ಲಿ ಸಮಾಜದ ಎಲ್ಲರೂ ಕೂಡ ಒಬ್ಬರಿಬ್ಬರು ಅಂತಂದ್ರೆ ಅಧ್ಯಕ್ಷರಾಗಿ ಸಮಾಜದ ಎಲ್ಲ ಹಿರಿಯರು ಕೂಡ ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಒಂದು ಬ್ಯಾಂಕ್ ನಡೆಸೋದಂದ್ರೆ ಸರಳ ಇಲ್ಲ. ಯಾಕಂದ್ರೆ ನಾನು ಕೋಆಪರೇಟಿವ್ ಬ್ಯಾಂಕ್ನಾಗೆ ಕೆಲಸ ಮಾಡಿ ನಿರ್ದೇಶಕನಾಗಿ ಕಳೆದ 20-25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಬ್ಯಾಂಕ್ ನಡೆಸೋದು ಎಷ್ಟು ಇರ್ತದೆ ಅಂದ್ರೆ ಎಲ್ಲರೂ ಡೆಪಾಸಿಟ್ ನಾವು ಮನೆ ಮನೆಗೆ ಹೋಗಿರ್ತೇವೆ, ಕೊಡ್ರಿ ರೊಕ್ಕ ಅಂದಾಗ ನಿಮ್ಮ ವಿಶ್ವಾಸ ಡೆಪಾಸಿಟ್ ಕೊಡ್ತಾರೆ. ಅದಾದ್ಮೇಲೆ ನಾವು ವಿಶ್ವಾಸ ಇಟ್ಟು ಸಾಲ ಕೊಡ್ತೇವೆ. ಡೆಪಾಸಿಟ್ ಸಾಲ ತಗೊಂಡು ಹೋಗೋಣ, ಹೋಗೋ ಮುಂದೆ ಬಹಳ ಖುಷಿ ಇರ್ತಾನೆ. ಸಾಲ ತಗೊಂಡು ಹೋಗೋ ಮುಂದೆ ಅಣ್ಣಾರ ಅಣ್ಣಾರ ಅಂತಾನೆ ಎಲ್ಲರೂ ಮಾತಾಡ್ತಾರೆ, ಎಲ್ಲ ಮುಗಿಸ್ಕೊಂತಾರ. ಸಾಲ ಲೋನ್ ರಿಲೀಸ್ ಆದ್ಮೇಲೆ ಆಮ್ಯಾಗ ಸ್ಟಾರ್ಟ್ ಆಗೈತೆ. 3 ತಿಂಗಳಾದ್ಮೇಲೆ ನಮ್ಗೆ NPA ಆಗೈತೆ ಅಂತ ನಮ್ಗೆ ಡಬಲ್ ಚಾಲು ಆಗೈತಿ. ಮ್ಯಾನೇಜರ್ ಹೇಳ್ತಾರೆ, ಸರ್ ನೀವು ಹೇಳಿದ ರೆಕಮೆಂಡ್ ಮಾಡಿದ ಸಾಲ ಯಾಕೋ ಓಡ್ ಹೋದಂತ ಹೇಳ್ತಾರ. ಅವಾಗ ಸ್ಟಾರ್ಟ್ ಆಗೈತಿ, ಇಲ್ಲಪ್ಪ ಕರ್ಸೋರಿ ಮಾತಾಡತ್ತೆ. ಆದ್ರೆ ನಾನು ಹೇಳೋದು ಒಂದ, ಯಾರು ನಾವು ಡೆಪಾಸಿಟ್ ಇರಿಸಿದ್ದೇವೆ ಅವ್ರು ತಮ್ಮ ಹಣವನ್ನಿಟ್ಟು ಒಂದ್ 4 ಜನ ಸಿಗ್ಲಪ್ಪ ನಮ್ಗ, ನಮ್ಮ ಅಂದರ ಮುಂದಿನ ಮಗಳ ಮದುವೆನೋ ಮಕ್ಕಳ ಮದುವೆಗೋ ಅನುಕೂಲ ಆಗೈತಿ, ಅಥವಾ ಆರೋಗ್ಯದಲ್ಲಿ ಯಾವಾಗ ಏರುಪೇರಾದ್ರೂ ಒಳ್ಳೇದಾಗೈತಿ ಅಂತ ಡೆಪಾಸಿಟ್ ಮಾಡುವಂತ ವ್ಯವಸ್ಥೆ ಇದೆ. ಆದ್ರೆ ಸಾಲ ತಗೊಂಡವ್ರಿಗೆ ಏನಿರ್ತೈತಿ, ತಗೊಂಡಾದ್ಮೇಲೆ ನಾವ್ ಎಷ್ಟು ಪ್ರಾಂಪ್ಟ್ ಇರ್ಬೇಕಂದ್ರೆ ಅದು ಅಷ್ಟೇ. ಯಾಕಂದ್ರೆ ಬ್ಯಾಂಕ್ NPA ಆಗ್ಬಾರ್ದು ಬಹಳಷ್ಟು. ಆ ನಿಟ್ಟಿನಲ್ಲಿ ಸಾಲ ತಗೊಂಡವ್ರದ್ದು ಅಷ್ಟೇ ಮಹತ್ವವಾಗಿರ್ತಕ್ಕಂಥ ಜವಾಬ್ದಾರಿ ಇರುತ್ತೆ. ಈ ರಜತ ಮಹೋತ್ಸವ ಆಚರಣೆ ಮಾಡಕತ್ತೀರಂದ್ರೆ ನನಗೆ ಅನ್ಸುತ್ತೆ ಸಾಲ ತಗೊಂಡವರು ಒಳ್ಳೆ ರೀತಿಯಿಂದ ಸಾಲ ಕಟ್ಟಿದ್ದಕ್ಕೆ 25ನೇ ವರ್ಷದ ರಜತ ಮಹೋತ್ಸವ ಆಚರಣೆ ಮಾಡಕತ್ತೀರಿ ಎಲ್ಲರೂ ಕೂಡ. ಯಾಕಂದ್ರೆ ಎರಡೂ ಇರುತ್ತೆ ವೈಸ್ ಪರ್ಸನ್. ನನ್ನ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಾನಾಗಿ, ಸತೀಶ್ ಯಲ್ವರ್ಕರ್ ಆಗಿ, ನಿರಂಜನ್ ಅವರೆಲ್ಲ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದ್ದವರು ನಾವೆಲ್ಲರೂ ಸತ್ಯಕ್ಕೆ ಎರಡೂ ಇರ್ಬೇಕು ನಮ್ಗೆ. ಡೆಪಾಸಿಟ್ಸ್ ಅಷ್ಟೇ ಮಹತ್ವ. ಸಾಲ ಡೆಪಾಸಿಟ್ ತಗೊಂಡು ನಾವು ಇಟ್ಕೊಂಡು ಕುಂದ್ರಾಕಾಗಲ್ಲ, ಮತ್ತೆ ಒಳ್ಳೆ ಸಾಲ ಕೊಡಬೇಕಾಗಿ. ಸಾಲ ತಗೊಂಡವರು ಅಷ್ಟೇ ತಮ್ಮ ಅದನ್ನ ಸಂಪೂರ್ಣವಾಗಿ 100% ಸದುಪಯೋಗ ಮಾಡಿಕೊಂಡು ವಾಪಸ್ ನಾವು ಬ್ಯಾಂಕಿಗೆ ಕಟ್ಟಿದ್ದೆ ಅಂತಂದ್ರೆ ಸಮಾಜದಲ್ಲಿ ಬಹುದೊಡ್ಡದಾದಂಥ ಪರಿವರ್ತನೆ ತರಲಿಕ್ಕೆ ಸಾಧ್ಯತೆ. ಯಾಕಂದ್ರೆ ನಾವು ಎಷ್ಟು ರೊಟೇಷನ್ ದುಡ್ಡನ್ನು ಮಾಡ್ತೀವಿ, ಕೆಳ ಹಂತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಸಮಾಜದಲ್ಲಿ ಇರ್ತಕ್ಕಂಥ ಗುರುತಿಸಿ ಅವ್ರಿಗೆ ಒಂದು ಒಳ್ಳೆ ರೀತಿಯಾದಂತಹ ಹಣಕಾಸಿನ ಸಹಾಯ ಮಾಡಿದಾಗ ಅವನು ನಮ್ಮ ಜೊತೆ ಒಬ್ಬ ಬಂದು ಹೆಗಲಿಗೆ ಹೆಗಲಿ ಕೊಟ್ಟು ಮಾಡ್ತಾನೆ. ಮುಂದೆ ಆ ಡೆಪಾಸಿಟ್ ಇಟ್ಟು ಅನೇಕರಿಗೆ ಸಾಲ ಕೊಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇದೇ ರೀತಿಯಿಂದ ಒಳ್ಳೆ ರೀತಿಯಿಂದ ಇವತ್ತು ನಡೆದಿದೆ. ಬ್ಯಾಂಕ್ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಗೆಲ್ಲರಿಗೂ ಗೊತ್ತಿತ್ತು, ಲಾಸ್ಟ್ ಕಳೆದ ಸಲ ನಮ್ಮ ಅಂಗಡಿಯಲ್ಲಿ ಇಲ್ಲೇ ಅದ ಅಂಜಲಿ ಅಂಗಡಿ ಅಂತಕ್ಕಂಥ ಒಂದು ವಿದ್ಯಾರ್ಥಿ ಹತ್ಯೆ ಆದಂಥ ಸಂದರ್ಭದಲ್ಲಿ ಕೂಡ ಇಡೀ ಊರು ನೋಡ್ತೈತಿ, ಏನ್ ಮಾಡ್ತಾರೆ ಎಲ್ಲರೂ ಅಂತಂದ್ರೆ. ಯಾಕಂದ್ರೆ ಏನಿರ್ತೈತಿ, ಬಹಳ ದೊಡ್ಡವರಿದ್ದಾಗ ಅಷ್ಟೇ ಸಮಸ್ಯೆ ಆಗೈತಿ, ಸಣ್ಣವ್ರು ಬಂದ್ರೆ ಯಾರು ಬರಂಗಿಲ್ಲ ಅಂತಕ್ಕಂಥ ಮಾತೆ. ಆದ್ರೆ ನಾನು ಇವತ್ತು ಬಹಳ ಇವತ್ತು ಹೇಳಕ್ ಇಷ್ಟಪಡ್ತೀನಿ, ನಾವೆಲ್ಲರೂ ಕೂಡ ಇಲ್ಲಿ ಯಾರೋ ಜಾತಿ ಈ ರೀತಿ ಅಂತ ಏನು ನೋಡಿಲ್ಲ, ಪ್ರತಿಯೊಬ್ಬರು ಕೂಡ ಅವರಿಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ನಿಂತು ಕೆಲಸ ಮಾಡಿದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಕ್ಕೆ ಇಷ್ಟಪಡ್ತೀನಿ. ಇಡೀ ಸಮಾಜದವರು ಬಂದು ನಿಂತಿರ್ತಾವ, ಎಲ್ಲರೂ ಕೂಡ ನಿಂತಿದ್ದು ಏನ್ ಮಾಡ್ಬೇಕಪ್ಪ ಹೆಂಗ್ ಮಾಡ್ಬೇಕಂತ. ನಾನು ಒಂದೇ ಹೇಳಿದ ಅವತ್ತು ನಮ್ಗೆ ಸಮಾಜ ಸಣ್ಣದೈತೆ ಅಂತ ಯಾರು ಹಿಂದೆ ಸರಿಯಾಗಿ ಹೋಗ್ಬೇಡ್ರಿ, ನಾವು ಅಷ್ಟು ನಿಂತು ನಿಮ್ಗೆ ಒಂದು ದಡ ಸೇರಿಸುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದಾಗ ನಮ್ಮ ನಿರಂಜನ ಆದಿಯಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಕೈಲಾಗಿರ್ತಕ್ಕಂಥ ಎಲ್ಲರೂ ಸೇರಿಸಿ ನಾವು ಏನೇನು ನಮ್ಗೆ ಅನುಕೂಲ ಮಾಡೋಕ್ಕಾಗುತ್ತೆ ಆರ್ಥಿಕ ಸಹಾಯವನ್ನು ಕೂಡ ಆ ಕುಟುಂಬಕ್ಕೆ ಮಾಡುವಂತ ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ಮಾಡೇವಿ. ಮುಂದಿನ ದಿನಮಾನಗಳಲ್ಲಿ ಆ ಕುಟುಂಬಕ್ಕೆ ಇನ್ನೂ ಏನಾದರೂ ನನ್ನ ಕಡೆಯಿಂದ ಆಗುವಂಥದ್ದು ಎಜುಕೇಶನ್ ಬಗ್ಗೆನೂ ಕೂಡ ಹೇಳಿದ್ದೆ. ಮೂರು ಮಠದ ಜಗತ್.
ಬಂದಾಗ ಆ ಮಕ್ಕಳು ಏನಾದ್ರು ಕಲಿತಾರಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಅವ್ರಿಗೆ ಎಜುಕೇಶನ್ ಕೊಡಿಸ್ತೇವೆ ಅನ್ನೋದನ್ನ ಆ ಸಂದರ್ಭದಲ್ಲಿ ಹೇಳಿದ್ದೆ. ಆ ಮಕ್ಕಳು ಮಾಡಿದ್ರೆ ಅದಕ್ಕೆ ನಾವು ಇವತ್ತೂ ಬದ್ಧದೇವೆ ಅನ್ನೋದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಸಮಾಜದ ಜೊತೆ ನಾವೆಲ್ಲರೂ ಯಾವಾಗಲೂ ನಿಮ್ಮ ಜೊತೆ ಇರ್ತೇವೆ. ಏನೇ ಕಷ್ಟಗಳು ಕಾರ್ಪಣ್ಯಗಳು ಬಂದರೂ ಸ್ಪಟ್ಟಿಗೆ ನಾನು ಸದಾ ನಿಮ್ಮ ಜೊತೆ ಇದ್ದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.